ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ಪ್ರೇಕ್ಷಕರೇ, ಇತ್ತೀಚಿನ ವರ್ಷಗಳಲ್ಲಿ ಅಧಿವೇಶನ ಅಂದರೆ ಗದ್ದಲ ಗಲಾಟೆ ಸಾಮಾನ್ಯ ಎಂಬಂತಾಗಿಬಿಟ್ಟಿದೆ. ಇದೀಗ ಪ್ರೇಕ್ಷಕರೇ, ಕರ್ನಾಟಕದಲ್ಲೂ ರಾಜ್ಯ ವಿಧಾನಮಂಡಲದ ಚಳಿಗಾಲದ ಅಧಿವೇಶನ ಬೆಳಗಾವಿಯ ಸುವರ್ಣ ವಿಧಾನಸಭೆಯಲ್ಲಿ ಸೋಮವಾರ ಆರಂಭವಾಗಿದೆ. ಈ ಬಾರಿಯೂ ಗದ್ದಲದಲ್ಲೇ ಅಧಿವೇಶನವನ್ನು ಅಂತ್ಯಗೊಳಿಸಲು ಬೇಕಾದಷ್ಟು ವಿಷಯಗಳು ಕಾದು ಕುಳಿತಿವೆ. ಬಿಪಿಎಲ್ ಕಾರ್ಡ್ ವಿವಾದ, ಮೂಡಾ ಹಗರಣ, ಬಳ್ಳಾರಿಯಲ್ಲಿ ಇತ್ತೀಚೆಗೆ ಸಂಭವಿಸಿರುವ ಐವರು ಬಾಣಂತಿಯರ ಸಾವು, ವಾಲ್ಮೀಕಿ ಮತ್ತು ಬೋವಿ ನಿಗಮದಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರಗಳು, ಈ ಖಾತೆ ಸಮಸ್ಯೆ, ಕೋಮುಗಲಭೆಗೆ ಸಂಬಂಧಿಸಿದ ಕೇಸುಗಳನ್ನು ವಾಪಸ್ ಪಡೆದಿರುವುದು, ಸಾವಿರಾರು ರೈತರ ಭೂಮಿಯ ಪಹಣಿಗಳಲ್ಲಿ ವಕ್ಫ್ ಜಮೀನು ಎಂದು ನಮೂದಿಸಿರುವುದಕ್ಕೆ ಸಂಬಂಧಿಸಿದ ವಿವಾದ, ಹೀಗೆ ಒಂದೇ ಎರಡೇ ಬೇಕಾದಷ್ಟು ವಿವಾದಗಳನ್ನು ಪ್ರಸ್ತಾಪಿಸಲು ಅವಕಾಶವಿದೆ. ಪ್ರಮುಖ ವಿರೋಧ ಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ ಈ ವಿಷಯಗಳನ್ನು ಪ್ರಸ್ತಾಪಿಸಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲು ಸಜ್ಜಾಗಿ ನಿಂತಿವೆ. ಇದಕ್ಕೆ ಪ್ರತಿಯಾಗಿ ಅತ್ತ ಕಾಂಗ್ರೆಸ್ ಪಾಳೆಯ ಕೂಡ ಬಿಜೆಪಿ ಸರ್ಕಾರದಲ್ಲಿ ಆಗಿರುವ ಹಗರಣಗಳನ್ನು ಪಟ್ಟಿ ಮಾಡಿಕೊಂಡಿದೆ. ಕೋವಿಡ್ ಸಮಯದಲ್ಲಿ ನಡೆದ ವೈದ್ಯಕೀಯ ಉಪಕರಣಗಳ ಖರೀದಿಯಲ್ಲಿ ಆಗಿದೆ ಎನ್ನಲಾದ ಅವ್ಯವಹಾರ, ಆಯೋಗಗಳ ತನಿಖಾ ವರದಿಗಳು, ಉಪಚುನಾವಣೆಯ ಮೂರೂ ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿಗಳು ಸೋತಿರುವುದು, ಬಿಜೆಪಿಯಲ್ಲಿ ಧಾರಾಳವಾಗಿ ಗೋಚರಿಸುತ್ತಿರುವ ಭಿನ್ನಮತ, ಹೀಗೆ ಮುಂತಾದವುಗಳನ್ನು ಕಾಂಗ್ರೆಸ್ ಪಾಳೆಯ ಪ್ರಸ್ತಾಪಿಸಿ ಪ್ರತಿಪಕ್ಷ ನಾಯಕರಿಗೆ ಮುಜುಗರ ಉಂಟು ಮಾಡುವ ಸಾಧ್ಯತೆಯು ಎದ್ದು ಕಾಣುತ್ತಿದೆ. ಇವೆಲ್ಲವೂ ಕಾವೇರಿದ ವಾಗ್ವಾದಕ್ಕೆ, ಆರೋಪ ಪ್ರತ್ಯಾರೋಪಗಳಿಗೆ ಕಾರಣವಾಗುವ ವಿಷಯಗಳೇ ಆಗಿವೆ. ಎಷ್ಟೋ ಬಾರಿ ಯಾರೋ ಒಬ್ಬ ಸದಸ್ಯರು ಆಡಿದ ಒಂದು ಮಾತಿನಿಂದಾಗಿ ಇಡೀ ದಿನ ನಿಗದಿತ ಕಲಾಪ ನಡೆಯದೆ ಧರಣಿ, ಕೋಲಾಹಲ ನಡೆದ ಉದಾಹರಣೆಗಳು ನಮ್ಮ ಮುಂದಿವೆ. ಕೆಲವೊಮ್ಮೆ ಇದು ಎರಡೂ ಕಡೆಯವರಿಗೆ ಪ್ರತಿಷ್ಠೆಯ ವಿಷಯವಾಗಿ ಹಲವು ದಿನಗಳ ಕಾಲ ಎಳೆದುಕೊಂಡು ಹೋಗಿದ್ದು ದಾಖಲೆಗೆ ಇದೆ. ಪ್ರತಿದಿನವೂ ಅಧಿವೇಶನಕ್ಕೆ ನಾವು, ನೀವು ತೆರಿಗೆದಾರರು ಕಟ್ಟುವ ಕೋಟ್ಯಾಂತರ ರೂಪಾಯಿ ಹಣ ವೆಚ್ಚವಾಗುತ್ತದೆ. ಅಧಿವೇಶನ ನಡೆಸುವುದು ರಾಜಕೀಯ ಪಕ್ಷಗಳ ಅಥವಾ ಚುನಾಯಿತ ಪ್ರತಿನಿಧಿಗಳ ಪ್ರತಿಷ್ಠೆ ಅಥವಾ ಅಹಂ ಅನ್ನು ತಣಿಸುವುದಕ್ಕಾಗಿ ಅಲ್ಲ ಎಂಬುದು ಅವರಿಗೆ ತಿಳಿಯಬೇಕು. ಜನರ ಸಮಸ್ಯೆಗಳ ಚರ್ಚೆ ಮತ್ತು ಪರಿಹಾರಕ್ಕಾಗಿ ಬೇಕಿದ್ದರೆ ರಾಜಕೀಯ ವಿವಾದದ ವಿಷಯಗಳನ್ನೆಲ್ಲ ಅಪರಾಹ್ನಕ್ಕೆ ಇಟ್ಟುಕೊಳ್ಳಬಹುದಲ್ವೇ? ಕನಿಷ್ಠ ಪಕ್ಷ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗಿನ ಮೂರ್ನಾಲ್ಕು ಗಂಟೆಗಳನ್ನಾದರೂ ಜನರ ಜ್ವಲಂತ ಸಮಸ್ಯೆ, ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡಲು ಮೀಸಲಿಡಬೇಕಾಗಿದೆ. ಪ್ರಶ್ನೋತ್ತರ ಶೂನ್ಯ ವೇಳೆ, ಗಮನ ಸೆಳೆಯುವ ಸೂಚನೆಗಳು, ಹೀಗೆ ಇವೆಲ್ಲವಕ್ಕೂ ಆದ್ಯತೆ ಸಿಗಬೇಕಾಗಿದೆ. ಇದನ್ನು ಅಧಿವೇಶನದ ಆರಂಭದಲ್ಲೇ ಕಲಾಪ ಸಲಹಾ ಸಮಿತಿಯ ಸಭೆಯಲ್ಲಿ ಚರ್ಚಿಸಿ ಒಮ್ಮತಕ್ಕೆ ಬರಬೇಕಾಗಿದೆ. ಬೆಳಗಾವಿಯಲ್ಲಿ ವರ್ಷಕ್ಕೊಮ್ಮೆ ಅಧಿವೇಶನ ನಡೆಸುವುದೇ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳನ್ನು ಚರ್ಚಿಸುವುದಕ್ಕಾಗಿ ಅಲ್ವೇ? ಅದಕ್ಕೆ ಸಮಯ ಸಿಗದಿದ್ದರೆ ಬೆಳಗಾವಿಯಲ್ಲಿ ಅಧಿವೇಶನ ನಡೆಸಿಯೂ ಪ್ರಯೋಜನವಾಗುವುದಿಲ್ಲ ಅಲ್ವೇ? ರಾಜಕಾರಣಿಗಳು ಈ ವಿಚಾರವನ್ನು ಸೂಕ್ಷ್ಮವಾಗಿ ಅರಿತು ನಡೆದುಕೊಳ್ಳಬೇಕಾಗಿದೆ. News review, vishwaplus TV.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.